ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee @Vedakshi-96ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು ಫಿಕ್ಷನ್ ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ.
ಈ ವಿಡಿಯೋ anireekshita atithi ಎಪಿಸೋಡ್ 24. ಓಂಕಾರ್ ತಾನು ಪ್ರೀತಿಸ್ತಾ ಇರುವಂಥ ಹುಡುಗಿಗೆ ತನ್ನ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂತ ತಿಳ್ಕೊಳ್ಳೋ ಸಲುವಾಗಿ ಯೂನಿವರ್ಸಲ್ ಮೆಥಡ್ ಆದಂತಹ ಜಲಸಿನ ಯೂಸ್ ಮಾಡೋದು ಬೆಟರ್ ಅನ್ನೋ ಸಜೆಷನ್ನ ಆದಿಯಿಂದ ಪಡ್ಕೊಂಡು ಅದನ್ನು ಆದಷ್ಟು ಬೇಗ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಂತರ ಓಂಕಾರ್ ಮತ್ತು ಆದಿ ಊಟ ಮುಗಿಸಿದ ನಂತರ ಆದಿ ಇದ್ದೋನು ಅವನಿಗೇನೋ ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೇಳಿ ಆಫೀಸ್ ಕಡೆ ಹೊರಡ್ತಾನೆ. ಅದಾದ ನಂತರ ಓಂಕಾರ್ ಕೂಡ ಅವನ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿ ಹೋಗ್ತಾನೆ. ಇನ್ನೊಂದು ಕಡೆ ಇಶಾನಿ ಅವಳ ಆಲೋಚನೆಗಳಿಗೆ ಜಾಸ್ತಿ ಸಮಯ ಕೊಡ್ದೇನೆ ಆದಷ್ಟು ಸಮಯ ತನ್ನನ್ನು ತಾನು ಬ್ಯುಸಿಯಾಗಿಸ್ಕೊಂಡಿರ್ತಾಳೆ. ಈ ಕಡೆ ಆಫೀಸಿಗೆ ಬಂದಂಥ ಆದಿಗೆ ಒಂದು ರೀತಿ ಕಳವಳ ಆಗ್ತಾ ಇರುತ್ತೆ. ಓಂ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ ಹುಡುಗಿ ಇಶಾನಿನಾ? ಇಲ್ಲ ಅನಿಸುತ್ತೆ. ಆ ಹುಡುಗಿ ಪ್ರಪಂಚದಲ್ಲಿ ಯಾರೇ ಆಗಿರಲಿ, ಆದರೆ ಇಶಾನಿಯವ್ರು ಮಾತ್ರ ಆಗಿರಬಾರ್ದು. ದೇವ್ರೆ ಪ್ಲೀಸ್, ಇದೊಂದು ಸಲ ಆದರೂ ನನ್ನ ರಿಕ್ವೆಸ್ಟ್ನ ಕೇಳಿಸ್ಕೊಳ್ಳಿ ಪ್ಲೀಸ್. ನೋಡೋಣ ಯಾರು ಅಂತ, ಆದಷ್ಟು ಬೇಗ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಆದಿ ಅವನ ಕೆಲಸಕ್ಕೆ ವಾಪಸ್ ಹೋಗ್ತಾನೆ. ಸಂಜೆ ಆಫೀಸಿಂದ ತಡವಾಗಿ ಹೊರಟಂಥ ಇಶಾನಿ ಇಯರ್ಫೋನ್ಸ್ ಹಾಕ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಓಂಕಾರ್ ನಂಬರಿಂದ ಇಶಾನಿಗೆ ಕಾಲ್ ಬರುತ್ತೆ. ಹಲೋ ಇಶು, ಮನೆಗೆ ಬಂದ್ಯಾ? ಏನು ಮಾಡ್ತಿದ್ಯಾ? ಸರಿ ಕೇಳು, ಇವತ್ತು ಡಿನ್ನರ್ಗೆ ಹೊರಗೆ ಹೋಗೋಣ, ರೆಡಿಯಾಗಿರು ಅಂತ ಅವಸರದಲ್ಲೇ ಹೇಳ್ದಂಥ ಓಂಕಾರ್ ಇಶಾನಿ ಏನಾದರೂ ಹೇಳೋಕ್ಕೂ ಮೊದಲೇ ಕಾಲ್ ಡಿಸ್ಕನೆಕ್ಟ್ ಮಾಡಿರ್ತಾನೆ. ಅದು ಇವತ್ತಾಗಲ್ಲ, ನಂಗೆ ಟಯರ್ಡ್ ಆಗಿದೆ ಅಂತ ಇಶಾನಿ ಹೇಳೋ ಅಷ್ಟೊತ್ತಿಗೆ ಓಂಕಾರ್ ಕಾಲ್ ಡಿಸ್ಕನೆಕ್ಟ್ ಆಗಿರುತ್ತೆ. ಏ ಬಿಡು, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು ಮನೆಗೆ ಬರ್ತಾಳೆ. ಇಶಾನಿ ಬಾಲ್ಕನಿಯಲ್ಲಿ ಕುತ್ಕೊಂಡು ಬ್ಲ್ಯಾಂಕ್ ಆಗಿ ಏನೂ ಯೋಚನೆ ಓಡ್ತಿದೆ ಅಂತ ಗೊತ್ತಾಗ್ದೇನೆ ಬೀಚ್ ಕಡೆಗೆ ನೋಡ್ತಿರ್ತಾಳೆ. ಅದೇ ಟೈಮಿಗೆ ಡೋರ್ ಬೆಲ್ ರಿಂಗ್ ಆಗುತ್ತೆ. ಓಂ ಬಂದಿರಬೇಕು.
ಅವನು ನಾನು ರೆಸ್ಪಾಂಡ್ ಮಾಡೋಕ್ಕೂ ಮೊದಲೇ ಕಾಲ್ ಕಟ್ ಮಾಡ್ದ. ಇವತ್ತಾಗಲ್ಲ, ನೀವೇ ಹೋಗಿ ಅಂತ ಹೇಳೋಣ ಅಂತ ಡೋರ್ ಓಪನ್ ಮಾಡ್ತಾಳೆ. ಆದರೆ ಅಲ್ಲಿ ಓಂಕಾರ್ ಬದಲಿಗೆ ಆದಿ ಬಂದಿರ್ತಾನೆ. ಆದಿ, ಇಶಾನಿ ಆಶ್ಚರ್ಯದಿಂದ ಕೇಳ್ತಾಳೆ, ಯಾಕ್ರೀ ನೀವಿನ್ನೂ ರೆಡಿ ಆಗಿಲ್ವಾ? ಓಂಕಾರ್ ನೋಡಿದರೆ ಬೇಗ ಕರ್ಕೊಂಡು ಬಾ, ಅವ್ರಿಗಾಗಲೇ ರೆಡಿ ಆಗಿದ್ದಾರೆ ಅಂತ ಹೇಳ್ತಾ ಆದಿ ಕೂಡ ಆಶ್ಚರ್ಯದಿಂದ ಕೇಳ್ತಾನೆ. ಅಯ್ಯೋ, ಈ ಓಂ ಮಾಡೋದು ಇದೇ ಆಗೋಯ್ತು ಆದಿ. ಸಡನ್ ಪ್ಲ್ಯಾನ್ ಮಾಡೋದು, ಕಾಲ್ ಮಾಡಿ ಅವ್ನು ಹೇಳೋದಷ್ಟೇ ಹೇಳಿಬಿಟ್ಟು ನಾನು ರೆಸ್ಪಾಂಡ್ ಮಾಡೋಕ್ಕೂ ಮೊದಲೇ ಕಾಲ್ ಡಿಸ್ಕನೆಕ್ಟ್ ಮಾಡಿಬಿಡೋದು. ಆದಿ, ಇವತ್ತು ನನಗೆ ಎಲ್ಲಿಗೂ ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಜೊತೆಗೆ ಆಫೀಸಿಂದ ಕೂಡ ಈಗಷ್ಟೇ ಬಂದೆ, ಫುಲ್ ಟಯರ್ಡ್ ಆಗಿದೆ, ನಾನು ಬರಲ್ಲ, ನೀವೇ ಹೋಗಿ, ಇಶಾನಿ ಲೇಸಿಯಾಗಿ ಹೇಳ್ತಾಳೆ. ಇಶಾನಿ, ಇನ್ನು ಸ್ವಲ್ಪ ದಿನದಲ್ಲಿ ನೀವು ವಾಪಸ್ ಹೋಗ್ತೀರಾ, ಇನ್ನೆಷ್ಟು ಸಲ ನಾವು ಈ ಥರ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ ಹೇಳಿ? ಸುಮ್ಮನೆ ರೆಡಿಯಾಗಿ ಬನ್ನಿ, ನಿಮ್ಗೆ ಎಷ್ಟು ಟೈಮ್ ಬೇಕೋ ತಗೊಳ್ಳಿ, ನಾನು ಏನೂ ಕಂಪ್ಲೇಂಟ್ ಮಾಡಲ್ಲ, ನಾನು ಬೇಕಿದ್ದರೆ ಇಲ್ಲೇ ವೆಯ್ಟ್ ಮಾಡ್ತೀನಿ, ಆದಿ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಥರ ಹೇಳ್ತಾನೆ. ಆಗ ಇಶಾನಿ, ಸರಿ ಆಯಿತು, 10 minutes, ನಿಮಗೆ ಅಷ್ಟೊತ್ತು ಟೈಮ್ ಪಾಸ್ ಮಾಡೋದಕ್ಕೆ ಅಲ್ಲಿ ಸ್ನ್ಯಾಕ್ಸ್ ಇದೆ ತೊಗೊಳ್ಳಿ, ಜೊತೆಗೆ ಕಾಫಿ ಬೇಕು ಅಂದರೆ ಮಾಡ್ಕೊಳ್ಳಿ ಅಂತ ಹೇಳಿ ಅವಳು ರೂಮ್ಗೆ ಹೋಗ್ತಾಳೆ. ಆದಿ ಸ್ನ್ಯಾಕ್ಸ್ ತೊಗೊಂಡು ಬಾಲ್ಕನಿಗೆ ಬಂದು ನಿಂತ್ಕೊಳ್ತಾನೆ. ಅಲ್ಲ, ಈ ಓಮ್ಗೆ ಏನೋ ಐಡಿಯಾ ಕೊಟ್ಟು ಈಗ ನನಗೆ ಬ್ಯಾಕ್ ಫೈರ್ ಆಗೋ ಥರ ಇದೆಯಲ್ವಾ? ಓಮ್ ಲವ್ ಮಾಡ್ತಿರೋದು ಇಶಾನಿ ಆಗದೇ ಇದ್ದರೆ ಅಷ್ಟೇ ಸಾಕು. ದೇವರೇ, ನೀನೇ ನನ್ನ ಈ ವಿಷಯದಲ್ಲಿ ಕಾಪಾಡಬೇಕು. ಹೀಗೆ ಮನಸ್ಸಲ್ಲೇ ಏನೇನೋ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಷ್ಟೊತ್ತಿಗೆ ಇಶಾನಿ ರೆಡಿಯಾಗಿ, ನಾನು ರೆಡಿ ಆಗಾಯಿತು, ಬನ್ನಿ ಹೊರಡೋಣವಾ ಅಂತ ಹೇಳ್ತಾಳೆ. ಅವಳನ್ನು ನೋಡಿದ ತಕ್ಷಣ ಆದಿ, ವಾ, ಚೆನ್ನಾಗಿ ಕಾಣಿಸ್ತಿದ್ದೀರಾ, ನೀವು ಸೀರೆಯಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತೀರಾ ರೀ, ಆದಿ ಮೂಕ ವಿಸ್ಮಿತನಾಗಿ ಹೇಳ್ತಾನೆ. ಆದಿ, ಇದು ಸಿಂಪಲ್ ಸೀರೆ, ಅದು ಅಲ್ಲದೆ ನಾನು ಅಷ್ಟೊಂದು ಮೇಕಪ್ ಕೂಡ ಏನೂ ಮಾಡಿಲ್ಲ, ನೀವು ಸುಮ್ಮನೆ ಹೈಪ್ ಮಾಡ್ತಿದ್ದೀರಾ ನನಗೆ, ಇಶಾನಿ ಮುಗುಳ್ನಗುತ್ತಾ ಹೇಳ್ತಾಳೆ. ಸರಿ ಬನ್ನಿ ಹೊರಡೋಣ, ಓಮ್ ಆಗಲೇ ತುಂಬ ಸಲ ಮೆಸೇಜ್ ಮಾಡಿದ್ದಾನೆ, ಎಲ್ಲಿದ್ದೀರಾ, ಇನ್ನೂ ಹೊರಟಿಲ್ವಾ ಅಂತ, ಆಮೇಲೆ ಸುಮ್ಮನೆ ಕೋಪ ಮಾಡ್ಕೋತಾನೆ ಅಂತ ಹೇಳಿದ ಆದಿ ಇಶಾನಿ ಜೊತೆ ಅಲ್ಲಿಂದ ಹೊರಡ್ತಾನೆ. ಮುಂಬೈ ಬಂದು ಆಲ್ಮೋಸ್ಟ್ ಒಂದು ತಿಂಗಳಾಗೋಕೆ ಬಂತಲ್ವಾ, ಎಷ್ಟು ಬೇಗ ಟೈಮ್ ಮುಗೀತು ಅಂತಲೇ ಗೊತ್ತಾಗಲಿಲ್ಲ. ಇಶಾನಿ ಯಾವುದೋ ಯೋಚನೆಯಲ್ಲಿ ಹೇಳ್ತಾಳೆ. ಹೌದು ಹೌದು, ಅದು ಅಲ್ಲದೆ ನನಗಿಷ್ಟು ಕಡಿಮೆ ಟೈಮ್ನಲ್ಲಿ ಒಬ್ಬರು ಇಷ್ಟು ಒಳ್ಳೆ ಫ್ರೆಂಡ್ ಆಗ್ತಾರೆ ಅಂತ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ನಾನು, ಆದಿ ಕೂಡ ಕಾಮ್ ವಾಯ್ಸಲ್ಲಿ ಹೇಳ್ತಾನೆ. ನಂತರ ಮ್ಯೂಸಿಕ್ ಕೇಳಿಕೊಂಡು ಅದು ಇದು ಮಾತಾಡಿಕೊಂಡು ಓಂಕಾರ್ ಶೇರ್ ಮಾಡಿದಂಥ ಡೆಸ್ಟಿನೇಷನ್ಗೆ ರೀಚ್ ಆಗ್ತಾರೆ.
The destination reached, navigation ending ಅಂತ ನ್ಯಾವಿಗೇಷನ್ನ IVR ಹೇಳ್ದೆ. ಲೊಕೇಶನ್ ಏನೋ ಬಂದ್ವಿ, ಆದರೆ ಈ ಓಮ್ ಎಲ್ಲಿದ್ದಾನೆ? ಕಾಲ್ ಮಾಡ್ತೀನಿ ರೀ ಅಂತ ಆದಿ ಓಂಕಾರ್ಗೆ ಕಾಲ್ ಮಾಡ್ತಾನೆ. ಮಗ ಎಲ್ಲೋ ಇದೆಯಾ, ನೀನು ಇನ್ನೂ ಬಂದಿಲ್ವಾ? ಆದಿ ಕೇಳ್ತಾನೆ. ಆದಿ, ನಾನು ಇಲ್ಲೇ ಇದ್ದೀನಿ, ನೀವು ಒಳಗೆ ಬನ್ನಿ ಅಂತ ಓಂಕಾರ್ ಹೇಳಿದ್ದನ್ನು ಕೇಳಿ ಸರಿ ಆಯಿತು ಅಂತ ಇಬ್ಬರು ಕಾರಿಂದ ಕೆಳಗಿಳಿತಾರೆ. ಇಶಾನಿ ಬಳಿಗೆ ಬಂದಂಥ ಆದಿ ಇಶಾನಿ ಸೀರೆ ನೆರಿಗೆನ ಸರಿ ಮಾಡ್ಕೊಳ್ತಿದ್ದದನ್ನು ನೋಡಿ ಕೆಳಗೆ ಕೂತು ಅವಳ ಸೀರೆ ನೆರಿಗೆ ಹಿಡಿದು ಅವಳಿಗೆ ಸಹಾಯ ಮಾಡ್ತಾನೆ. ಓ gentleman Aadi, thank you ಅಂತ ಹೇಳ್ತಾಳೆ. ಸರಿ ಬನ್ನಿ ಒಳಗೋಗೋಣ, ಅವನು ಒಳಗಡೆನೇ ಇದ್ದಾನಂತೆ ಅಂತ ಹೇಳಿದ ಆದಿ ಆಫ್ಟರ್ you ಅಂತ ಪ್ರಿನ್ಸ್ನಂತೆ ಒಂದು ಕೈನ ಬೆನ್ನ ಹಿಂದೆ ಇಟ್ಟು ಇನ್ನೊಂದು ಕೈನ ಮುಂದೆ ಮಾಡಿ ದಾರಿ ಮುಂದೆ ಹೋಗುವಂತೆ ತೋರಿಸ್ತಾನೆ. ಇಶಾನಿ ಮುಗುಳ್ನಗುತ್ತಾ ಮುಂದೆ ಹೋಗ್ತಾಳೆ. ನಂತರ ಇಬ್ಬರು ಒಳಗೆ ಬರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಅಲ್ಲಿ ಬೇರೆಯವ್ರ ಜೊತೆ ಓಂಕಾರ್ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಇಶಾನಿ ಇದ್ದೋಳು, ನಾವು ಮೂರು ಜನ ಅಷ್ಟೇ ಅಲ್ವಾ, ಬೇರೆಯವ್ರು ಕೂಡ ಬರ್ತಾರೆ ಅಂತ ನೀವು ಹೇಳಲೇ ಇಲ್ಲ. ಆಶ್ಚರ್ಯದಿಂದ ಆದಿ ಕಡೆಗೆ ತಿರುಗಿ ಮೆಲ್ಲ ದನಿಯಲ್ಲಿ ಕೇಳ್ತಾಳೆ. ಆ್ಯಕ್ಚುಲಿ ನನಗೂ ಈಗಲೇ ಗೊತ್ತಾಗಿದ್ದು ಅಂತ ಆದಿ ಆಕ್ವರ್ಡಾಗಿ ಸ್ಮೈಲ್ ಮಾಡ್ತಾನೆ. ಅವರನ್ನು ನೋಡಿದಂಥ ಓಂಕಾರ್, ಹೇ ಇಶು, ಆದಿ ಬನ್ನಿ ಅಂತ ಕರೀತಾನೆ. ಇಶಾನಿ ಸೀರೆಯಲ್ಲಿ ತುಂಬ ಸುಂದರವಾಗಿ ಕಾಣಿಸ್ತಾ ಇರೋದನ್ನು ನೋಡಿದ ಓಂಕಾರ್ ಮೆಸ್ಮರೈಸ್ ಆಗೋಗ್ತಾನೆ. ಒಂಥರ ಅವನಿಗೆ ಮಾತಾಡೋಕ್ಕೆ ಪದಗಳೇ ಸಿಗ್ತಿಲ್ಲ ಅಂತ ಹೇಳ್ಬೋದು. ಮತ್ತು ಸಿಚುವೇಶನ್ ಅರ್ಥ ಮಾಡಿಕೊಂಡು ಕಮ್ ಅಂಡ್ ಸಿಟ್ here ಅಂತ ಹೇಳ್ತಾನೆ. ಇಬ್ಬರೂ ಬಂದು ಟೇಬಲ್ನ ಕೊನೆಯಲ್ಲಿ ಕೂತ್ಕೋತಾರೆ. ಗಾಯ್ಸ್, ಇವರು ಇಶಾನಿ, ನನ್ನ ಫ್ರೆಂಡ್, ಮತ್ತು ಆದಿ ನಿಮಗೆಲ್ಲ ಗೊತ್ತೇ ಇದ್ದಾನೆ ಅಲ್ವಾ ಅಂತ ಓಂಕಾರ್ ಅವರಿಬ್ಬರೂ ಇಂಟ್ರೊಡ್ಯೂಸ್ ಮಾಡ್ತಾನೆ. ಇಶು, ಇವಳು ಮಲ್ಲಿಕಾ, ಸಾನಿಯಾ ಆ್ಯಂಡ್ ಶರತ್ ಅಂತ ಅವರೂ ಕೂಡ ಇಶಾನಿಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾನೆ. ಹೇ ಯಾ ಪ್ರೆಟಿ ಗರ್ಲ್ ಅಂತ ಕಾಂಪ್ಲಿಮೆಂಟ್ ಕೊಡ್ತಾಳೆ. ಆಗ ಇಶಾನಿ ಅವರಿಗೆಲ್ಲ ಹಾಯ್ ಅಂತ ಹೇಳಿ ಸ್ಮೈಲ್ ಮಾಡ್ತಾಳೆ. ಓಂಕಾರ್ನ ಒಂದು ಸೈಡ್ನಲ್ಲಿ ಸಾನಿಯಾ, ಇನ್ನೊಂದು ಸೈಡ್ನಲ್ಲಿ ಮಲ್ಲಿಕಾ ಕೂತಿರ್ತಾರೆ. ಅವರ ಆಪೋಸಿಟ್ ಸೈಡ್ನಲ್ಲಿ ಶರತ್, ಆದಿ ಮತ್ತು ಇಶಾನಿ ಕೂತಿರ್ತಾರೆ. ಓಂಕಾರ್ ಮಲ್ಲಿಕಾ ಜೊತೆ ಜಾಸ್ತಿ ಮಾತಾಡ್ತಾ ತಮಾಷೆ ಮಾಡ್ತಾ ಇರ್ತಾನೆ. ಇಬ್ಬರೂ ಸೇರಿ ಡ್ಯೂಯೆಟ್ ಕರೋಕೆ ಸಾಂಗ್ ಕೂಡ ಹಾಡ್ತಾರೆ. ನಂತರ ಸಾನಿಯಾ, ಶರತ್ ಮತ್ತು ಮಲ್ಲಿಕಾ ಜೊತೆ ಕಪಲ್ ಶಾರ್ಟ್ಸ್ ಡ್ರಿಂಕ್ಸ್ ಕೂಡ ಕುಡಿತಿರ್ತಾನೆ. ಮಧ್ಯ ಮಧ್ಯ ಆದಿಗೆ ರೇಗಿಸ್ತಲೂ ಇರ್ತಾನೆ.
ಇವುಗಳ ಮಧ್ಯೆ ಇಶಾನಿಗೆ ಕೂಡ ನೋಡ್ತಾ ರೇಗಿಸ್ತಾ ತರಲೆ ಮಾಡ್ತಿರ್ತಾನೆ. ಒಟ್ಟಿನಲ್ಲಿ ಹೇಳಬೇಕು ಅಂತ ಅಂದರೆ, ಅವನು ಪ್ರೀತಿಸ್ತಿರೋ ಹುಡುಗಿಗೆ ಜಲಸಿ ಫೀಲ್ ಮಾಡಿಸಿ ಅವಳ ಫೀಲಿಂಗ್ಸ್ನ ತಿಳ್ಕೋಬೇಕು ಅಂತ ಆರ್ಗನೈಸ್ ಮಾಡಿದ್ದಂಥ ಪಾರ್ಟಿ ನಾರ್ಮಲ್ ಫ್ರೆಂಡ್ಸ್ ಪಾರ್ಟಿ ಆಗೋಗಿತ್ತು. ಇಶಾನಿ ಕೂಡ ಎಲ್ಲರ ಜೊತೆ ಮಾತಾಡ್ತಾ ಇರ್ತಾಳೆ. ಆದರೆ ಒಂದು ಕಡೆ ಅವಳಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಕೂಡ ಆಗ್ತಿರುತ್ತೆ. ಇದನ್ನೆಲ್ಲ ನೋಡಿದ ಮೇಲೆ ಆದಿಗೆ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಈ ಓಂಕಾರು ಒಂದು ಸಾನಿಯಾನ ಲವ್ ಮಾಡ್ತಿರ್ಬೋದು, ಇಲ್ಲ ಅಂದರೆ ಇಶಾನಿನ ಲವ್ ಮಾಡ್ತಿರ್ಬೋದು. ಮಲ್ಲಿಕಾ ಮತ್ತು ಓಂ ಕಾಲೇಜ್ ಟೈಮಿಂದ ಪರಿಚಯ. ಅವಳ ಸಲುವಾಗಿ ಅವನು ಒಂದಿನನೂ ಆ ಥರ ಯಾವ ವಿಷಯನೂ ಮಾತಾಡಿಲ್ಲ. ಇನ್ನಿರೋದು ಇವರಿಬ್ಬರೇ. ಅವನು ಯಾರನ್ನು ಇಷ್ಟಪಡ್ತಾ ಇರ್ಬೋದು ಅಂತ ಮನಸ್ಸಲ್ಲೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಮುಂದೇನಾಗುತ್ತೆ? ಓಂಕಾರ್ ನಿಜವಾಗ್ಲೂ ಲವ್ ಮಾಡ್ತಿರೋದು ಯಾರನ್ನ, ಇಶಾನಿನ ಅಥವಾ ಸಾನಿಯಾನ? ನೋಡಿದರೆ ಓಂಕಾರು ಅವನು ಇಷ್ಟಪಡ್ತಿರೋ ಹುಡುಗಿಗೆ ಜಲಸಿ ಫೀಲ್ ಮಾಡಿಸ್ಬೇಕು ಅಂತ ಈ ಪಾರ್ಟಿನ, ಈ ಡಿನ್ನರ್ನ ಆರ್ಗನೈಸ್ ಮಾಡಿದ್ದ. ಬಟ್ ಇಲ್ಲಿ ನೋಡಿದರೆ ಅವನು ಎಲ್ಲರ ಜೊತೆನೂ ಮಿಂಗಲಾಗಿ ಎಲ್ಲರ ಜೊತೆನೂ ತರಲೆ ಮಾಡಿಕೊಂಡು ರೇಗಿಸ್ಕೊಂಡು ಪಾರ್ಟಿನ ಎಂಜಾಯ್ ಮಾಡ್ತಿದ್ದಾನೆ. ಅಲ್ಲಿ ಅವನು ಯಾರನ್ನೂ ಇಗ್ನೋರು ಮಾಡ್ತಿಲ್ಲ, ಯಾರನ್ನೂ ಸೈಡ್ ಲೈನು ಮಾಡ್ತಿಲ್ಲ, ಯಾರಿಗೂ ಜಲಸಿನೂ ಫೀಲ್ ಮಾಡಿಸ್ತಿಲ್ಲ. ಲೈಕ್ ಇದು ನಾರ್ಮಲ್ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋ ಥರನೇ ಇದೆ, ಎಲ್ಲರ ಜೊತೆನೂ ಅದೇ ಥರ ನಡ್ಕೋತಿದ್ದಾನೆ. ಸೊ ಈಗಿರುವಾಗ ಯಾರು ಅವ್ನ ಲವ್ವರ್ ಆಗಿರ್ಬೋದು, ಅವ್ನು ಯಾರಿಗೆ ಜಲಸಿ ಫೀಲ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ಧನ್ಯವಾದಗಳು.